ಎಲ್ಲ ಸದಸ್ಯರಿಗೂ ನಮಸ್ಕಾರಗಳು. ನನ್ನ ಹೆಸರು ಇಮ್ತಿಯಾಜ್, ಚಿತ್ರದುರ್ಗದಿಂದ. ನಾನು ಕವನ ಕಾವ್ಯಗಳನ್ನು ಗುತ್ತಿಗೆದಾರದಲ್ಲಿ ಬರಿತಾ ಬರಿತಾ ಇರುತ್ತೇನೆ. ಕವನದ ಹೆಸರು ದಾರಿದೀಪವಾಗಿ. ರಚನೆ ಇಮ್ತಿಯಾಜ್ ನಾನೇ. ಅಂದಿನ ಕೆಲಸ ಅಂದೇ ಮುಗಿಸಿ, ಗ್ರಾಹಕರ ಮೀಟರ್ ತಗಲಾಕಿಸಿ, ಅನ್ ಕಳೆದು ಕೂಡಿದ ಹಣದಲ್ಲಿ ಅಂದೇ ಅಂದೇ ರೊಟ್ಟಿ ಚಟ್ನಿ ತಿಂದು ಮಲಗಿ, ಸುಖವಾಗಿ ಸಾಗುತ್ತಿತ್ತು ಸಂಸಾರ ನೋಡಿ. ಸ್ಮಾರ್ಟ್ ಮೀಟರ್ ಬಂತು ನೋಡಿ, ಓಸಿ ಬಂದು ಬಾಳು ಹಾಳಾಯಿತು, ಈಗ ಮಾಡಲು ಕೆಲಸವಿಲ್ಲದಂತಾಯಿತು. ಹೀಗೆ ಆದರೆ ಮುಂದೆ ಗಂಜಿಗೂ ಕಷ್ಟ ಆಗುತ್ತೆ ರೀ. ಯಾರಿಗೆ ಹೇಳಲಿ ನಮ್ಮ ನೋವು ರೀ, ಯಾರಿಗೆ ತಿಳಿಸಲಿ ನಮ್ಮ ಗೋಳು ರೀ. ಸೂರ್ಯ ಚಂದ್ರರಂತೆ ಎರಡು ತಂಡ ಒಂದಾಗಿ, ವಿದ್ಯುತ್ ಗುತ್ತಿಗೆದಾರರ ಕುಟುಂಬಕ್ಕೆ ಬೆಳಕಾಗಿ. ಎಸ್ ಎಂ ಕೆ ತಂಡವಾದರೇನು, ಆರ್ ಆರ್ ತಂಡವಾದರೇನು, ಒಂದೇ ನಾಣ್ಯದ ಎರಡು ಮುಖ ಅಲ್ಲವೇನು? ಯಾರನ್ನೂ ಸಹ ನಿಂದಿಸಬೇಡಿ, ದ್ವೇಷ ಅಸೂಯೆ ದೂರ ಮಾಡಿ. ಏನೇ ಬರಲಿ ಒಗ್ಗಟ್ಟಿರಲಿ, ಚಾಮುಂಡಿ ತಾಯಿಯ ಕೃಪೆ ಇರಲಿ. ಸರ್ವ ಸದಸ್ಯರ ಹಿತ ಕಾಪಾಡಿ, ಸೂರ್ಯ ಚಂದ್ರರಂತೆ ಎರಡು ತಂಡ ಒಂದಾಗಿ, ಗುತ್ತಿಗೆದಾರರ ಗಂಜಿಗೆ ದಾರಿ ದೀಪವಾಗಿ. ವಂದನೆಗಳು.